ఎన్ని జన్మల పుణ్యమో నీకిన్ని సేవలు చేయగా,
ఎన్ని జన్మల పుణ్యమో నీకిన్ని సేవలు చేయగా,
ఎన్ని జన్మల పుణ్యమో నీకిన్ని సేవలు చేయగా, ఏడు కొండల దేవరా ఈ భాగ్యమంతా మాదిరా.
ఏడు కొండల దేవరా ఈ భాగ్యమంతా మాదిరా.
ఎన్ని జన్మల పుణ్యమో నీకిన్ని సేవలు చేయగా.
ఓం నమో నారాయణాయ, ఓం నమో నారాయణాయ, ఓం నమో నారాయణాయ, ఓం నమో నారాయణాయ.
ವೀಕ್ಷಕರೇ, ಇವತ್ತು ಕಿರಗಂದೂರು ಮತ್ತು ಬೇವನಹಳ್ಳಿ ಮಧ್ಯೆ ಇರುವಂಥ ರಾಘವೇಂದ್ರ ಸ್ವಾಮಿಗಳ ಈ ಒಂದು ಪುಣ್ಯ ಕ್ಷೇತ್ರಕ್ಕೆ ನಾನು ಬಂದಿದ್ದೀನಿ. ಸುಮಾರು ಈ ಕ್ಷೇತ್ರದಲ್ಲಿ ಇಲ್ಲಿ ರಾಯರನ್ನ ನೆಲೆಗೊಳಿಸಿ ಎಂಟು ವರ್ಷ ಆಯಿತು. ಪ್ರತಿ ವರ್ಷ ಕೂಡ ಇಲ್ಲಿ ಆರಾಧನೆ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಾಡ್ಕೊಂಡು ಬರಲಾಗ್ತಾ ಇದೆ. ಮತ್ತು ಇಲ್ಲಿ ಪ್ರತಿದಿನವೂ ಕೂಡ, ಪ್ರತಿ ಕ್ಷಣನೂ ಕೂಡ, ಯಾಕೆಂದರೆ ರಾಯರ ಬಗ್ಗೆ ನಿಮಗೆ ಗೊತ್ತು, ಆ ಭಗವಂತ ಕರದಲ್ಲಿ ಬಂದು ವರವನ್ನು ನೀಡುವಂಥ ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಅಂದರೆ ಅವ್ರ ವರಗುರು ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿಗಳು. ಇವತ್ತು ಸಾವಿರಾರು ಜನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇವತ್ತು ದಿನೇ ದಿನೇ ಬರ್ತಾ ಇದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆ ರಾಯರು ಕೂಡ ಹಂಗೆ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಯಾಕೆಂದರೆ ಗುರು ಅಂದರೆ ಗು ಅಂದರೆ ಕತ್ತಲೆ, ರು ಅಂದರೆ ಬೆಳಕು, ಅಜ್ಞಾನ ಎಂಬ ಅಂಧಕಾರದಿಂದ ಜ್ಞಾನ ಎಂಬ ಬೆಳಕಿನೆಡೆಗೆ ಕರೆದೊಯ್ಯೋರನ್ನ ಗುರು ಅಂತ ಹೇಳ್ತಾರೆ. ಜೊತೆಗೆ ಇವರು ಕತ್ತಲಲ್ಲಿ ಇರುವಂಥ ಭಕ್ತರನ್ನ ಕೈ ಹಿಡಿದು ನಡೆಸೋದು ಅಲ್ಲದೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆ ನಂಬಿದ ಭಕ್ತರನ್ನ ಅದೇ ರೀತಿ ಇಲ್ಲಿ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇದೇ ಇಪ್ಪತ್ತೊಂದನೇ ತಾರೀಕು ಏನು ರಾಯರದ ಒಂದು ಮುನ್ನೂರ ಐವತ್ಮೂರನೇ ಆರಾಧನೆ ಮಹೋತ್ಸವ ಇದೆ. ಇಂದಿನ ವರ್ಷದಂತೆ ಈ ವರ್ಷ ಕೂಡ ವಿಶೇಷವಾದ ಒಂದು ಪೂಜಾದಿಗಳನ್ನು ಇಲ್ಲಿ ಮತ್ತು ಅನ್ನದಾನಗಳ ಒಂದು ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಭಕ್ತಾದಿಗಳು ದಯಮಾಡಿ ತಮ್ಮ ಕೈಲಾದಷ್ಟು ತನು ಮನ ಧನವನ್ನು ರಾಯರ ಸನ್ನಿಧಿಗೆ ತಾವು ಅರ್ಪಣೆ ಮಾಡೋದ್ರ ಮೂಲಕ ತಾವು ರಾಯರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೂಡ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅಲ್ಲಿ ಡಿಸ್ಪ್ಲೇ ಮೇಲೆ ಬರುತ್ತೆ ಫೋನ್ಪೇ, ಗೂಗಲ್ ಪೇ ನಂಬರು. ಅಂದರೆ ಈ ರಾಯರ ಮಠಕ್ಕೆ ನೀವು ಆ ನಂಬರ್ ಮೂಲಕ ನೀವು ಹಣವನ್ನು ಸಂದಾಯ ಮಾಡೋ ಆ ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇ ಮೂಲಕ ನಿಮ್ಮ ಒಂದು ಕಿಂಚಿತ್ತು ಒಂದು ಕಾಣಿಕೆ ರಾಯರ ಸನ್ನಿಧಿಗೆ ಅರ್ಪಣೆ ಆಗುತ್ತೆ. ಮತ್ತು ಇಲ್ಲಿ ಬರುವಂಥ ಭಕ್ತಾದಿಗಳು ಕೂಡ ಅನ್ನದಾನ ಮಾಡಲಿಕ್ಕೂ ಕೂಡ ಸಹಾಯ ಆಗ್ತದೆ. ಇಲ್ಲಿ ಪ್ರತಿದಿನ ಕೂಡ ಬರ್ತಾ ಇದ್ದಾರೆ ರಾಯರ ಭಕ್ತರು, ಅಪಾರವಾದ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸುತ್ತ ಒಂದು ಇಲ್ಲಿ ಗದ್ದೆ ಬಯಲಲ್ಲಿ ಮಧ್ಯೆ ಇರುವಂಥ ಸ್ವಾಮಿ ಇಲ್ಲಿ ಸಾಲತಿಕೆಯಲ್ಲಿ ಕಾವೇರಿ ತಾಯಿ ಕೂಡ ಹರಿತಾಳೆ. ಈ ಕ್ಷೇತ್ರಕ್ಕೆ ಬಂದರೆ ನೀವು ಒಮ್ಮೆ ಬನ್ನಿ, ಭಾಳ ತುಂಬ ಚೆನ್ನಾಗಿದೆ, ಮನಮೋಹಕವಾಗಿದೆ. ಇಲ್ಲಿ ಬಂದು ಕೂತ್ಕೊಂಡ್ರೆ ಏಕಾಗ್ರತೆ, ಭಕ್ತಿ, ಶ್ರದ್ಧೆ ಅನ್ನುವಂಥದ್ದು ತನ್ನಿಂದ ತಾನೇ ಒಡಮೂಡಿ ಬಂದ್ಬಿಡ್ತದೆ ಮನಸ್ಸಲ್ಲಿ. ಅಂಥ ಒಂದು ತುಂಬ ಒಂದು ಚೂರು ಗಲಾಟೆ ಇಲ್ಲ, ಏನಿಲ್ಲ, ನಿಶಬ್ದವಾದ ಒಂದು ಜಾಗ. ಅಂದರೆ ಭಕ್ತಿ ಪ್ರಧಾನವಾದ ಕ್ಷೇತ್ರ. ಇಲ್ಲಿ ಯಾರೇ ಭಕ್ತರು ಬಂದರೂ ಇಲ್ಲಿ ಭಕ್ತಿಯಿಂದ ಭಗವಂತನನ್ನ ಧ್ಯಾನ ಮಾಡೋದಕ್ಕೆ ಭಾಳ ತುಂಬ ಪ್ರಶಸ್ತವಾದ ಜಾಗವಾಗಿದೆ ಕೂಡ. ಇಲ್ಲಿ ಕಾವೇರಿ ತಾಯಿ ಕೂಡ ಹರಿತಾಳೆ. ದಯಮಾಡಿ ಯಾರು ಮರೀದೇನೆ ರಾಯರ ಕೃಪೆಗೆ ಪಾತ್ರರಾಗಿ ಆ ಕಲಿಯುಗ ಕಲ್ಪವೃಕ್ಷ ಕಾಮಧೇನು ಗುರುರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ.